ಪಹಲ್ಗಾಂವ್ ದಾಳಿ ಮಾಡಿದ ಭಯೋತ್ಪಾದಕರನ್ನ ಭಾರತ ಮಟ್ಟ ಹಾಕ್ತಾ ಇದೆ. ಹುಡುಕಿ ಹುಡುಕಿ ಅವರನ್ನ ಹೆಡೆಮುರಿ ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದೆ. ಸೊ ಇದೆಲ್ಲದರ ಮಧ್ಯೆ ಚೀನಾ, ಪಾಕಿಸ್ತಾನ ಇವೆರಡೂ ಮಾತ್ರ ಪಹಲ್ಗಾಂವ್ ದಾಳಿಯ ಬಗ್ಗೆ ಒಂಥರ ಸಾಫ್ಟ್ ಕಾರ್ನರ್ ಇಟ್ಕೊಂಡಿದ್ದಾವೆ. ಇಂಥ ಕುತಂತ್ರಿ ರಾಷ್ಟ್ರಗಳ ಕುತಂತ್ರಿ ಆಟವನ್ನ ಭಾರತ ಬುಡಮೇಲು ಮಾಡಿದೆ.
ಚೀನಾ, ಪಾಕಿಸ್ತಾನ ಒಂದೇ ನಾಣ್ಯದ ಎರಡು ಮುಖ. ಪಾಕಿಸ್ತಾನ ಭಯೋತ್ಪಾದಕರನ್ನ ಸಾಕಿ ಸಲಹಿದ್ರೆ ಡ್ರ್ಯಾಗನ್ ದೇಶ ಭಾರತದ ಜೊತೆ ಕಿರಿಕ್ ಮಾಡ್ತಾನೆ ಇರುತ್ತೆ. ಈ ಎರಡೂ ದೇಶಗಳ ಮತ್ತೊಂದು ಕಳ್ಮುಖ ಬಠ ಬಯಲಾಗಿದೆ. ಚೀನಾ ಪಾಕಿಸ್ತಾನದ ಗೇಮ್ ಫೇಲ್. ಡ್ರ್ಯಾಗನ್ ನೆಲದಲ್ಲೇ ಪಾಕ್ಗೆ ಸಿಂಗ್ ವಾರ್ನ್. ಭಾರತದ ವಿರುದ್ಧದ ಪಾಕಿಸ್ತಾನ ಚೀನಾ ಗೇಮ್ ಪ್ಲಾನ್ನ ಭಾರತ ಅಟಲ್ ಫ್ಲಾಪ್ ಮಾಡಿದೆ. ಚೀನಾ ನೆಲದಲ್ಲೇ ನಿಂತು ಎರಡು ಕುತಂತ್ರಿ ದೇಶಗಳ ನಮಕ್ ಹರಾಮ್ ಆಟವನ್ನ ಬುಡಮೇಲು ಮಾಡಿದೆ. ಪಾಕ್ ಚೀನಾ ಗೇಮ್ ಫೇಲ್. ಚೀನಾದ ಕ್ವಿಂಗ್ಡಾವೋದಲ್ಲಿ ಎಸ್ಸಿಒ ಸಭೆ ನಡೆಯಿತು. ಅಂದ್ರೆ ಭಾರತ, ಚೀನಾ, ಪಾಕ್, ರಷ್ಯಾ ಸೇರಿ ಹತ್ತು ಸದಸ್ಯ ರಾಷ್ಟ್ರಗಳಿರೋ ಶಾಂಘೈ ಸಹಕಾರ ಸಂಘಟನೆಯ ಸಭೆ ನಡೆದಿದೆ. ಈ ಸಭೆಯಲ್ಲಿ ಭಾರತದಿಂದ ರಕ್ಷಣಾ ಸಚಿವ rajnath singh ಭಾಗಿಯಾಗಿದ್ದಾರೆ. ರಕ್ಷಣೆ, ಶಾಂತಿ ಸ್ಥಾಪನೆ ಬಗ್ಗೆ ಚರ್ಚಿಸೋ ಸಭೆಯಲ್ಲಿ ಪಾಕಿಸ್ತಾನ ಹಾಗೂ ಚೀನಾ ಪಹಲ್ಗಾಮ್ ದಾಳಿಯ ವಿಷಯವನ್ನೇ ಹೊರಗಿಟ್ಟಿದೆ. ಬದಲಾಗಿ ಬಲೂಚಿಸ್ತಾನ ದಾಳಿಯನ್ನ ಉಲ್ಲೇಖಿಸಿದೆ. ಹೀಗಾಗಿ ಭಾರತದ ನಿಲುವನ್ನ ದುರ್ಬಲಗೊಳಿಸುವ ಎಸ್ಸಿಒ ದಾಖಲೆಗೆ ರಕ್ಷಣಾ ಸಚಿವ rajnath singh ಸಹಿ ಹಾಕದೆ ಬಂದಿದ್ದಾರೆ. ಭಯೋತ್ಪಾದನೆ ಇದ್ದಲ್ಲಿ ಶಾಂತಿ ಸಾಧ್ಯವಿಲ್ಲ. ಪಾಕ್ಗೆ rajnath singh ಖಡಕ್ ಎಚ್ಚರಿಕೆ. ಚೀನಾ ಪ್ರಸ್ತಾಪಿಸದಿದ್ರೂ ಏನಂತೆ? ಖುದ್ದು ರಕ್ಷಣಾ ಸಚಿವ rajnath singh ಎಸ್ಸಿಒ ಸಭೆಯಲ್ಲಿ ಪಹಲ್ಗಾಮ್ ದಾಳಿಯನ್ನ ಚರ್ಚಿಸಿದ್ರು. ಭಯೋತ್ಪಾದನೆ ಇದ್ದಲ್ಲಿ ಶಾಂತಿ ಸಾಧ್ಯವಿಲ್ಲ ಅಂತ ಪಾಕ್ ವಿರುದ್ಧ ಗುಡುಗಿದ್ರು.
We reiterate the need to hold the perpetrators, organizers, financiers, financiers and sponsors of uh, reprehensible acts of terrorism, including cross-border terrorism, accountable and bring them to justice.
ಭಾರತದ ನಿಲುವಂತೂ ಸ್ಪಷ್ಟ. ಭಯೋತ್ಪಾದನೆಗೆ ಉಳಿಗಾಲ ಇಲ್ಲ. ಉಗ್ರರನ್ನ ಭಾರತ ಮಟ್ಟ ಹಾಕಿಯೇ ಸಿದ್ಧ. Bureau report, Republic Kannada.
ಪಹಲ್ಗಾಂವ್ ದಾಳಿ ಮಾಡಿದ ಭಯೋತ್ಪಾದಕರನ್ನ ಭಾರತ ಮಟ್ಟ ಹಾಕ್ತಾ ಇದೆ. ಹುಡುಕಿ ಹುಡುಕಿ ಅವರನ್ನ ಹೆಡೆಮುರಿ ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದೆ. ಸೊ ಇದೆಲ್ಲದರ ಮಧ್ಯೆ ಚೀನಾ, ಪಾಕಿಸ್ತಾನ ಇವೆರಡೂ ಮಾತ್ರ ಪಹಲ್ಗಾಂವ್ ದಾಳಿಯ ಬಗ್ಗೆ ಒಂಥರ ಸಾಫ್ಟ್ ಕಾರ್ನರ್ ಇಟ್ಕೊಂಡಿದ್ದಾವೆ. ಇಂಥ ಕುತಂತ್ರಿ ರಾಷ್ಟ್ರಗಳ ಕುತಂತ್ರಿ ಆಟವನ್ನ ಭಾರತ ಬುಡಮೇಲು ಮಾಡಿದೆ.
ಚೀನಾ ಪಾಕಿಸ್ತಾನ ಒಂದೇ ನಾಣ್ಯದ ಎರಡು ಮುಖ. ಪಾಕಿಸ್ತಾನ ಭಯೋತ್ಪಾದಕರನ್ನ ಸಾಕಿ ಸಲಹಿದ್ರೆ ಡ್ರ್ಯಾಗನ್ ದೇಶ ಭಾರತದ ಜೊತೆ ಕಿರಿಕ್ ಮಾಡ್ತಾನೆ ಇರುತ್ತೆ. ಈ ಎರಡೂ ದೇಶಗಳ ಮತ್ತೊಂದು ಕಳ್ಮುಖ ವಠ ಬಯಲಾಗಿದೆ. ಚೀನಾ ಪಾಕಿಸ್ತಾನದ ಗೇಮ್ ಫೇಲ್. ಡ್ರ್ಯಾಗನ್ ನೆಲದಲ್ಲೇ ಪಾಕ್ಗೆ ಸಿಂಗ್ ವಾರ್ನ್. ಭಾರತದ ವಿರುದ್ಧದ ಪಾಕಿಸ್ತಾನ ಚೀನಾ ಗೇಮ್ ಪ್ಲಾನ್ ನ ಭಾರತ ಅಟ್ಟರ್ ಫ್ಲಾಪ್ ಮಾಡಿದೆ. ಚೀನಾ ನೆಲದಲ್ಲೇ ನಿಂತು ಎರಡು ಕುತಂತ್ರಿ ದೇಶಗಳ ನಮಕ್ ಹರಾಮ್ ಆಟವನ್ನ ಬುಡಮೇಲು ಮಾಡಿದೆ. Pak China game fail. ಚೀನಾದ ಕ್ವಿಂಗ್ಡಾವೋದಲ್ಲಿ ಎಸ್ಸಿಒ ಸಭೆ ನಡೆಯಿತು. ಅಂದ್ರೆ ಭಾರತ, ಚೀನಾ, ಪಾಕ್, ರಷ್ಯಾ ಸೇರಿ ಹತ್ತು ಸದಸ್ಯ ರಾಷ್ಟ್ರಗಳಿರೋ ಶಾಂಘೈ ಸಹಕಾರ ಸಂಘಟನೆಯ ಸಭೆ ನಡೆದಿದೆ. ಈ ಸಭೆಯಲ್ಲಿ ಭಾರತದಿಂದ ರಕ್ಷಣಾ ಸಚಿವ rajnath singh ಭಾಗಿಯಾಗಿದ್ದಾರೆ. ರಕ್ಷಣೆ, ಶಾಂತಿ ಸ್ಥಾಪನೆ ಬಗ್ಗೆ ಚರ್ಚಿಸೋ ಸಭೆಯಲ್ಲಿ ಪಾಕಿಸ್ತಾನ ಹಾಗೂ ಚೀನಾ ಪಹಲ್ಗಾಮ್ ದಾಳಿಯ ವಿಷಯವನ್ನೇ ಹೊರಗಿಟ್ಟಿದೆ. ಬದಲಾಗಿ ಬಲೂಚಿಸ್ತಾನ ದಾಳಿಯನ್ನ ಉಲ್ಲೇಖಿಸಿದೆ. ಹೀಗಾಗಿ ಭಾರತದ ನಿಲುವನ್ನ ದುರ್ಬಲಗೊಳಿಸುವ ಎಸ್ಸಿಒ ದಾಖಲೆಗೆ ರಕ್ಷಣಾ ಸಚಿವ rajnath singh ಸಹಿ ಹಾಕದೆ ಬಂದಿದ್ದಾರೆ. ಭಯೋತ್ಪಾದನೆ ಇದ್ದಲ್ಲಿ ಶಾಂತಿ ಸಾಧ್ಯವಿಲ್ಲ. ಪಾಕ್ಗೆ rajnath singh ಖಡಕ್ ಎಚ್ಚರಿಕೆ. ಚೀನಾ ಪ್ರಸ್ತಾಪಿಸದಿದ್ರೂ ಏನಂತೆ, ಖುದ್ದು ರಕ್ಷಣಾ ಸಚಿವ rajnath singh ಎಸ್ಸಿಒ ಸಭೆಯಲ್ಲಿ ಪಹಲ್ಗಾಮ್ ದಾಳಿಯನ್ನ ಚರ್ಚಿಸಿದ್ರು. ಭಯೋತ್ಪಾದನೆ ಇದ್ದಲ್ಲಿ ಶಾಂತಿ ಸಾಧ್ಯವಿಲ್ಲ ಅಂತ ಪಾಕ್ ವಿರುದ್ಧ ಗುಡುಗಿದ್ರು.
We reiterate the need to hold the perpetrators, organizers, financiers, financiers and sponsors of uh, reprehensible acts of terrorism, including cross-border terrorism, accountable and bring them to justice.
ಭಾರತದ ನಿಲುವಂತೂ ಸ್ಪಷ್ಟ, ಭಯೋತ್ಪಾದನೆಗೆ ಉಳಿಗಾಲ ಇಲ್ಲ, ಉಗ್ರರನ್ನ ಭಾರತ ಮಟ್ಟ ಹಾಕಿಯೇ ಸಿದ್ಧ. Bureau report, Republic Kannada.
ಪಹಲ್ಗಾಂ ದಾಳಿ ಮಾಡಿದ ಭಯೋತ್ಪಾದಕರನ್ನ ಭಾರತ ಮಟ್ಟ ಹಾಕ್ತಾ ಇದೆ. ಹುಡುಕಿ ಹುಡುಕಿ ಅವರನ್ನ ಹೆಡೆಮುರಿ ಕಟ್ಟುವಂತ ಕೆಲಸವನ್ನ ಮಾಡ್ತಾ ಇದೆ. ಸೊ ಇದೆಲ್ಲದರ ಮಧ್ಯೆ ಚೀನಾ, ಪಾಕಿಸ್ತಾನ ಇವೆರಡೂ ಮಾತ್ರ ಪಹಲ್ಗಾಂ ದಾಳಿಯ ಬಗ್ಗೆ ಒಂಥರ ಸಾಫ್ಟ್ ಕಾರ್ನರ್ ಇಟ್ಕೊಂಡಿದ್ದಾವೆ. ಇಂಥ ಕುತಂತ್ರಿ ರಾಷ್ಟ್ರಗಳ ಕುತಂತ್ರಿ ಆಟವನ್ನ ಭಾರತ ಬುಡಮೇಲು ಮಾಡಿದೆ.
ಚೀನಾ ಪಾಕಿಸ್ತಾನ ಒಂದೇ ನಾಣ್ಯದ ಎರಡು ಮುಖ. ಪಾಕಿಸ್ತಾನ ಭಯೋತ್ಪಾದಕರನ್ನ ಸಾಕಿ ಸಲಹಿದ್ರೆ ಡ್ರ್ಯಾಗನ್ ದೇಶ ಭಾರತದ ಜೊತೆ ಕಿರಿಕ್ ಮಾಡ್ತಾನೆ ಇರುತ್ತೆ. ಈ ಎರಡೂ ದೇಶಗಳ ಮತ್ತೊಂದು ಕಳ್ಮುಖ ಬಠ ಬಯಲಾಗಿದೆ. ಚೀನಾ ಪಾಕಿಸ್ತಾನದ ಗೇಮ್ ಫೇಲ್. ಡ್ರ್ಯಾಗನ್ ನೆಲದಲ್ಲೇ ಪಾಕ್ಗೆ ಸಿಂಗ್ ವಾರ್ನ್. ಭಾರತದ ವಿರುದ್ಧದ ಪಾಕಿಸ್ತಾನ ಚೀನಾ ಗೇಮ್ ಪ್ಲಾನ್ನ ಭಾರತ ಅಟ್ಟರ್ ಫ್ಲಾಪ್ ಮಾಡಿದೆ. ಚೀನಾ ನೆಲದಲ್ಲೇ ನಿಂತು ಎರಡು ಕುತಂತ್ರಿ ದೇಶಗಳ ನವಖರಾಮ್ ಆಟವನ್ನ ಬುಡಮೇಲು ಮಾಡಿದೆ. Pak China game fail. ಚೀನಾದ ಕ್ವಿಂಗ್ಡಾವೋದಲ್ಲಿ ಎಸ್ಸಿಒ ಸಭೆ ನಡೆಯಿತು. ಅಂದ್ರೆ ಭಾರತ, ಚೀನಾ, ಪಾಕ್, ರಷ್ಯಾ ಸೇರಿ ಹತ್ತು ಸದಸ್ಯ ರಾಷ್ಟ್ರಗಳಿರೋ ಶಾಂಘೈ ಸಹಕಾರ ಸಂಘಟನೆಯ ಸಭೆ ನಡೆದಿದೆ. ಈ ಸಭೆಯಲ್ಲಿ ಭಾರತದಿಂದ ರಕ್ಷಣಾ ಸಚಿವ rajnath singh ಭಾಗಿಯಾಗಿದ್ದಾರೆ. ರಕ್ಷಣೆ, ಶಾಂತಿ ಸ್ಥಾಪನೆ ಬಗ್ಗೆ ಚರ್ಚಿಸೋ ಸಭೆಯಲ್ಲಿ ಪಾಕಿಸ್ತಾನ ಹಾಗೂ ಚೀನಾ ಪಹಲ್ಗಾಂ ದಾಳಿಯ ವಿಷಯವನ್ನೇ ಹೊರಗಿಟ್ಟಿದೆ. ಬದಲಾಗಿ ಬಲೂಚಿಸ್ತಾನ ದಾಳಿಯನ್ನ ಉಲ್ಲೇಖಿಸಿದೆ. ಹೀಗಾಗಿ ಭಾರತದ ನಿಲುವನ್ನ ದುರ್ಬಲಗೊಳಿಸುವ ಎಸ್ಸಿಒ ದಾಖಲೆಗೆ ರಕ್ಷಣಾ ಸಚಿವ rajnath singh ಸಹಿ ಹಾಕದೆ ಬಂದಿದ್ದಾರೆ. ಭಯೋತ್ಪಾದನೆ ಇದ್ದಲ್ಲಿ ಶಾಂತಿ ಸಾಧ್ಯವಿಲ್ಲ. ಪಾಕ್ಗೆ rajnath singh ಖಡಕ್ ಎಚ್ಚರಿಕೆ. ಚೀನಾ ಪ್ರಸ್ತಾಪಿಸದಿದ್ರೂ ಏನಂತೆ, ಖುದ್ದು ರಕ್ಷಣಾ ಸಚಿವ rajnath singh ಎಸ್ಸಿಒ ಸಭೆಯಲ್ಲಿ ಪಹಲ್ಗಾಂ ದಾಳಿಯನ್ನ ಚರ್ಚಿಸಿದ್ರು. ಭಯೋತ್ಪಾದನೆ ಇದ್ದಲ್ಲಿ ಶಾಂತಿ ಸಾಧ್ಯವಿಲ್ಲ ಅಂತ ಪಾಕ್ ವಿರುದ್ಧ ಗುಡುಗಿದ್ರು.
We reiterate the need to hold the perpetrators, organizers, financiers, financiers and sponsors of uh, reprehensible acts of terrorism, including cross-border terrorism, accountable and bring them to justice.
ಭಾರತದ ನಿಲುವಂತೂ ಸ್ಪಷ್ಟ, ಭಯೋತ್ಪಾದನೆಗೆ ಉಳಿಗಾಲ ಇಲ್ಲ, ಉಗ್ರರನ್ನ ಭಾರತ ಮಟ್ಟ ಹಾಕಿಯೇ ಸಿದ್ಧ. Bureau report, Republic Kannada.